ಅಪ್ರಾಪ್ತ ವಯಸ್ಸಿನ ಬಾಲಕಿಯ ಮೇಲೆ ಅತ್ಯಾಚಾರ ಎಸಗಿದ ಆರೋಪಿಗೆ ಬೆಳಗಾವಿಯ ಜಿಲ್ಲಾ ಹಾಗೂ ಸತ್ರ ನ್ಯಾಯಾಲಯದ ವಿಶೇಷ ಶೀಘ್ರಗತಿ ಪೋಕ್ಸೋ ನ್ಯಾಯಾಲಯವು ಇಪ್ಪತ್ತು ವರ್ಷಗಳ ಕಠಿಣ ಕಾರಾಗೃಹ ಶಿಕ್ಷೆ ಹಾಗೂ ರೂಪಾಯಿ ಹತ್ತು ಸಾವಿರ ದಂಡ ವಿಧಿಸಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಅಕ್ಟೋಬರ್ ಹತ್ತೊಂಬತ್ತರಂದು ಬೈಲಹೊಂಗಲದ ನಂದೆಮ್ಮ ನಗರದ ವಿಠಲ್ ಶಿಂದಿಗೆಪ್ಪ ಕಿತ್ತೂರ್ ಹಾಗೂ ದೇವಲಾಪುರದ ಸಂತೋಷ್ ಉಮೇಶ್ ಹುಲುಮನಿ ಎಂಬ ಇಬ್ಬರು ಆರೋಪಿಗಳು ಅಪ್ರಾಪ್ತ ಬಾಲಕಿಯನ್ನು ಅಪಹರಿಸಿ ಮಂಗಳೂರು ನಗರಕ್ಕೆ ಕೊಂಡೊಯ್ದು ಅಲ್ಲಿ ಬಾಡಿಗೆ ಮನೆಯಲ್ಲಿ ಬಂಧನದಲ್ಲಿಟ್ಟಿದ್ದರು. ಆರೋಪಿ ವಿಠಲ್ ಕಿತ್ತೂರ್ ಬಾಲಕಿಗೆ ಹೆದರಿಕೆ ಹುಟ್ಟಿಸಿ ಬಲವಂತವಾಗಿ ಲೈಂಗಿಕ ದೌರ್ಜನ್ಯ ಎಸಗಿದ್ದಾನೆಂದು ಫಿರ್ಯಾದಿ ದಾಖಲಾಗಿದೆ. ಈ ಕುರಿತು ಬೈಲಹೊಂಗಲ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಸಂಖ್ಯೆ ಎರಡ್ನೂರ ಎಂಟು ಬಾರ್ ಎರಡ್ನೂರ ಹತ್ತೊಂಬತ್ತರಡಿ ಮುನ್ನೂರ ಅರವತ್ತಾರು, ಮುನ್ನೂರ ನಲವತ್ನಾಲ್ಕು, ಮುನ್ನೂರ ಎಪ್ಪತ್ತಾರು ಎರಡು ಎನ್, ಐದುನೂರ ಆರು, ಮೂವತ್ನಾಲ್ಕು ಹಾಗೂ ಪೋಕ್ಸೋ ಕಾಯ್ದೆಯ ವಿವಿಧ ಕಲಮಗಳಡಿ ಪ್ರಕರಣ ದಾಖಲಿಸಲಾಗಿತ್ತು. ತನಿಖೆಯನ್ನು ಪಿಎಸ್ಐ ಮಂಜುನಾಥ್ ಎಸ್ ಕುಸುಗಲ್ ಕೈಗೊಂಡು ದೋಷಾರೋಪಣೆ ಪತ್ರವನ್ನು ನ್ಯಾಯಾಲಯಕ್ಕೆ ಸಲ್ಲಿಸಿದ್ದರು. ಮಾನ್ಯ ನ್ಯಾಯಾಧೀಶೆ ಶ್ರೀಮತಿ ಸಿಎಂ ಪುಷ್ಪಲತಾ ಅವರು ಒಂಬತ್ತು ಸಾಕ್ಷಿಗಳ ವಿಚಾರಣೆ, ನೂರ ಇಪ್ಪತ್ತೆಂಟು ದಾಖಲೆಗಳು ಹಾಗೂ ಹದಿನೇಳು ಮುದ್ದೆಮಾಲುಗಳ ಆಧಾರದ ಮೇಲೆ ಆರೋಪಿತ ವಿಠಲ್ ಕಿತ್ತೂರ್ ವಿರುದ್ಧದ ಆರೋಪಗಳು ಸಾಬೀತಾಗಿವೆ ಎಂದು ತೀರ್ಪು ನೀಡಿ ಅವನಿಗೆ ಇಪ್ಪತ್ತು ವರ್ಷಗಳ ಕಠಿಣ ಕಾರಾಗೃಹ ಶಿಕ್ಷೆ ವಿಧಿಸಿದ್ದಾರೆ. ಇದೇ ವೇಳೆ ನೊಂದ ಬಾಲಕಿಗೆ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಮೂಲಕ ರೂಪಾಯಿ ನಾಲ್ಕು ಲಕ್ಷ ಪರಿಹಾರಧನ ನೀಡಲು ಹಾಗೂ ಅದನ್ನು ಐದು ವರ್ಷದವರೆಗೆ ರಾಷ್ಟ್ರೀಕೃತ ಬ್ಯಾಂಕಿನಲ್ಲಿ ಠೇವಣಿಯಾಗಿ ಇಡುವಂತೆ ನ್ಯಾಯಾಲಯ ಆದೇಶಿಸಿದೆ. ಈ ಪ್ರಕರಣದಲ್ಲಿ ಆರೋಪಿ ನಂಬರ್ ಎರಡು ಸಂತೋಷ್ ಹುಲುಮನಿ ಮರಣ ಹೊಂದಿದ್ದಾನೆ. ಸರ್ಕಾರದ ಪರವಾಗಿ ವಿಶೇಷ ಸರ್ಕಾರಿ ಅಭಿಯೋಜಕ ಎಲ್ವಿ ಪಾಟೀಲ್ ಅವರು ವಾದ ಮಂಡಿಸಿದ್ದಾರೆ.